ಯಶಸ್ಸು ಮತ್ತು ತೃಪ್ತಿಕರ ಜೀವನದ ಐದು ಇಂಪಾರ್ಟೆಂಟ್ ರೀಸನ್ಸ್ ಹೇಳ್ತೀನಿ. ನೆವರ್ ಸ್ಟಾಪ್ ಡ್ರೀಮಿಂಗ್, ಅಂದರೆ ಕನಸು ಕಾಣೋದನ್ನು ಬಿಡಬಾರ್ದು, ಹಾಗೆ ನಂಬಿಕೆಗಳನ್ನ ಕಳ್ಕೋಬಾರ್ದು, ಮತ್ತು ಯಾವತ್ತೂ ನಾವು ಬಿಟ್ಕೊಡಬಾರ್ದು, ನಮ್ಮ ಕೈಲಾಗಲ್ಲ ಅಂತ ಬಿಟ್ಕೊಟ್ಬಿಡ್ಬಾರ್ದು, ಮತ್ತು ಟ್ರೈಯಿಂಗ್ ಅನ್ನೋದನ್ನು ನಿಲ್ಲಿಸಬಾರ್ದು. ಕೀಪ್ ಆನ್ ಟ್ರೈಯಿಂಗ್, ಇವತ್ತಾಗ್ಲಿಲ್ವಾ ನಾಳೆ ಆಗತ್ತೆ, ಕೀಪ್ ಆನ್ ಟ್ರೈಯಿಂಗ್ ಮಾಡ್ತಾ ಇರಬೇಕು. ಮತ್ತು ನೆವರ್ ಸ್ಟಾಪ್ ಲರ್ನಿಂಗ್, ಯಾವತ್ತೂ ಕಲಿಯೋದನ್ನು ನಿಲ್ಲಿಸಬಾರ್ದು. ಸೊ ನಮ್ಮ ಹೇಗೆ ಅಂತಂದರೆ ಇದು ಇನ್ನೊಂದು ಹೇಳ್ಬೋದು, ಹೇಗೆ ಅಂದರೆ ನಮ್ಮ ಕಷ್ಟದ ಸಮಯ ಬರುತ್ತಲ್ಲ, ಆ ನಮ್ಮ ಕಷ್ಟದ ಸಮಯ ನಮ್ಮ ಜೀವನದ ಶ್ರೇಷ್ಠ ಕ್ಷಣಗಳಿಗೆ ಕಾರಣ ಆಗತ್ತಂತೆ. ಅಂದರೆ ನಾವು ಕಷ್ಟದ ಸಂದರ್ಭದಲ್ಲಿದ್ದಾಗ ನಮ್ಮನ್ನು ಕೊನೆಗೆ ಇನ್ನೇನು ಕಷ್ಟ ಮುಗಿಯುತ್ತೆ ಅನ್ಬೇಕಾದ್ರೆ ನಮ್ಮನ್ನು ಬಲವಾದ ಮನುಷ್ಯನಾಗಿ ನಿರ್ಮಾಣ ಮಾಡುತ್ತಂತೆ. ಸೊ ಹಾಗಾಗಿ ನಾವು ಪ್ರತಿಯೊಂದನ್ನು ಕಷ್ಟ ನನಗೆ ಅಂತ ಹೇಳ್ಬಿಟ್ಟು ಬಿಟ್ಬಿಡೋದು ಅದೆಲ್ಲ ನಾವು ಯಾವತ್ತೂ ಮಾಡಬಾರ್ದು.